ನಮಸ್ಕಾರ, ಪ್ರೈಸ್ the lord. ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೆ ನಾನು ವಂದನೆಗಳನ್ನು ಹೇಳ್ತೇನೆ. ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನವನ್ನು ನಾವು ಓದ್ಕೊಳ್ಳೋಣ. ಮನುಷ್ಯಕುಮಾರನು ಸೇವೆ ಮಾಡಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು. ಮನುಷ್ಯಕುಮಾರನು ಏನಕ್ಕಾಗಿ ಬಂದನಂದರೆ ಆತನು ಸೇವೆ ಮಾಡುವುದಕ್ಕೆ ಬಂದನು. ಆತನು ಈ ಲೋಕಕ್ಕೆ ಬಂದಾಗ ಆತನ ಏ ಆತನ ಉದ್ದೇಶ ಏನಾಗಿತ್ತಂದರೆ ಆತನ ಅನೇಕರನ್ನು ಪಾಪದಿಂದ ಬಿಡಿಸಿ ಆತನಲ್ಲಿ ನಡೆಸುವುದಕ್ಕಾಗಿ ಮತ್ತು ಅನೇಕರನ್ನು ಬಿಡಿಸುವುದಕ್ಕಾಗಿ ತನ್ನನ್ನೇ ಯೇಸು ಸ್ವಾಮಿ ಆ ಮನುಷ್ಯನ ಆಕಾರದಲ್ಲಿ ಬಂದ ಯೇಸು ಸ್ವಾಮಿ ತನ್ನನ್ನು ತಗ್ಗಿಸಿಕೊಂಡು ಶಿಲುಬೆ ಮರಣವನ್ನು ದೀನತೆಯಿಂದ ಅನುಭವಿಸಿದ್ರು ಅಂತ ಹೇಳಿ ನೋಡ್ತೇವೆ. ಶಿಷ್ಯರ ಕಾಲುಗಳನ್ನು ಆತನ ತ ತೊಳೆದನಂತ ನಾವು ನೋಡ್ತೇವೆ. ಸತ್ಯವೇದದಲ್ಲಿ ನಾವು ಓದ್ತೇವೆ, ಆತನು ಎಷ್ಟೊಂದು ತಗ್ಗಿಸಿಕೊಂಡು ದೇವಕುಮಾರನಾದ ದೇವಾದಿ ದೇವನು ತನ್ನ ಜೊತೆಯಲ್ಲಿದ್ದ ಶಿಷ್ಯರ ಕಾಲುಗಳನ್ನು ತೊಳೆದನು. ಅದು ದೇವರು ತೋರಿಸಿದ ಒಂದು ಮಾದರಿಯಾಗಿದೆ. ಅದೇ ರೀತಿಯಲ್ಲಿ ಆತನು ಸೇವೆ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಮತ್ತು ನಾವು ಕೊಡೋದಕ್ಕೋಸ್ಕರ ಆತನು ಇಲ್ಲಿ ಬಂದಿಲ್ಲ. ಆತನು ಮುಖ್ಯವಾಗಿ ನಮ್ಮ ಮೇಲೆ ಆತನು ಪ್ರೀತಿ ಇಟ್ಟು ನ ನಮ್ಮನ್ನು ಈ ಲೋಕದಲ್ಲಿ ಹೆಚ್ಚಾಗಿ ಪಾಪದಲ್ಲಿ ಜನರು ಎಲ್ಲರೂ ಅವರದೇ ಆದ ರೀತಿಯಲ್ಲಿ ಪಾಪದಲ್ಲಿ ಜೀವಿಸ್ತಿರುವಾಗ ಅವರನ್ನು ಹೇಗಾದರೂ ಬಿಡಿಸಿ ಕಾಪಾಡಬೇಕು, ಅವರನ್ನು ನಿತ್ಯ ರಾಜ್ಯಕ್ಕೆ ಕೊಂಡೊಯ್ಯಬೇಕೆಂಬುದಾಗಿ ಯೇಸು ಸ್ವಾಮಿ ಮನುಷ್ಯನ ಒಂದು ಆಕಾರದಲ್ಲಿ ಈ ಲೋಕಕ್ಕೆ ಬಂದ ಉದ್ದೇಶವಾಗಿತ್ತು. ಆತನು ಶಿಷ್ಯರ ಪಾದಗಳನ್ನು ತೊಳೆದು ತೊಳೆಯುವ ಮೂಲಕವಾಗಿ ಆತನು ಸೇವೆ ಮಾಡಿದನೆಂದು ನಾವು ನೋಡ್ತೇವೆ ಪ್ರೇರೆ. ಆತನು ಅನೇಕರನ್ನು ರೋಗಗಳಿಂದ ಬಿಡಿಸುವುದಕ್ಕಾಗಿ ಮತ್ತು ಕಣ್ಣಿಲ್ಲದವರನ್ನು, ಕುರುಡರನ್ನು, ಕುಂಟರನ್ನು ಮತ್ತು ಅನೇಕ ವರ್ಷಗಳಿಂದ ಆ ವ್ಯಾಧಿಗಳಿಂದ ಹಾಸಿಗೆಯಲ್ಲಿ ಹಿಡಿದವರನ್ನು ಮತ್ತು ಸತ್ತು ಹೋದವರನ್ನು ಎಬ್ಬಿಸಿದ ದೇವರು ಎಷ್ಟೊಂದು ಸೂಚಕ ಕಾರ್ಯಗಳನ್ನು ದೇವರು ಈ ಲೋಕದಲ್ಲಿ ತನ್ನೊಟ್ಟಿಗೆ ಇದ್ದ ಜನರೊಂದಿಗೆ ಮತ್ತು ಆತನು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಸಂಧಿಸುವ ಮಕ್ಕಳ ಒಂದು ಕಷ್ಟಗಳಿಂದ ಬಿಡಿಸಿ ಆತನ ಕಾಪಾಡಿದನು. ಆತನ ಕಾಪಾಡೋದಕ್ಕಾಗಿ ಬಂದನೇ ಹೊರತು ಆತನನ್ನು ಕಾಪಾಡಿಕೊಳ್ಳೋಸ್ಕೋಸ್ಕರ ಬಂದಿಲ್ಲ. ನೋಡ್ರಿ, ಶಿಲುಬೆಯಲ್ಲಿ ತನ್ನನ್ನು ಬರಿದು ಮಾಡಿಕೊಂಡು ತನ್ನನ್ನು ಈಡು ಕೊಟ್ಟರು, ಈಡು ಮಾಡಿದ್ರು. ಯಜ್ಞದ ಕುರಿ ಹೇಗೆ ತಲೆ ಬಗ್ಗಿಸಿಕೊಂಡು ಆ ರೀತಿಯಲ್ಲಿ ಒಂದು ಯಜ್ಞಕ್ಕೆ ತರುವಾಗ ಹೇಗೆ ಬರುತ್ತದೋ ಆ ರೀತಿಯಲ್ಲಿ ಯೇಸು ಸ್ವಾಮಿ ತನ್ನನ್ನು ಒಪ್ಪಿಸಿಕೊಟ್ರು, ತಗ್ಗಿಸಿಕೊಂಡರು. ಅಲ್ಲಿ ಆ ಒಂದು ಮರಣದ ಒಂದು ಸಮಯದಲ್ಲಿ ಆತನನ್ನು ಶಿಲುಬೆಗೆ ಹಾಕುವಾಗ ಆತನಲ್ಲಿದ್ದ ಒಂದು ದೀನತೆಯನ್ನು ನಾವು ನೋಡ್ತೇವೆ ಪ್ರೇರೆ. ಅದಕ್ಕಾಗಿ ಹೇಳ್ತಾ ಇದ್ದಾನೆ ದೇವರು, ನಾವು ಹೆಚ್ಚಿಸ್ಕೊಳ್ಬಾರ್ದು, ನಾವು ತಗ್ಗಿಸ್ಕೊಳ್ಳಬೇಕು. ಮತ್ತು ನಾವು ಯಾವಾಗಲೂ ಸೇವೆ ಮಾಡಿಸ್ಕೊಳ್ಳುವವರಾಗಿರಬಾರ್ದು, ಸೇವೆ ಮಾಡುವವರಾಗಿರಬೇಕು. ಯೇಸು ಸ್ವಾಮಿ ಕೂಡ ಒಂದು ಮಾದರಿಯ ಒಂದು ಕಾರ್ಯಗಳನ್ನು ಆ ಒಂದು ಕ್ರಿಯೆ ರೂಪದಲ್ಲಿ ನಮಗೆ ತೋರಿಸಿದ್ದಾನೆ ಪ್ರೇರೆ. ನಾವು ಕೂಡ ಅದೇ ರೀತಿ ಮಾಡಬೇಕು. ಹಾಗೆ ಮಾಡುವುದಾದರೆ ಖಂಡಿತ ದೇವರು ದೇವರು ನಮ್ಮ ಮೇಲೆ ಎಷ್ಟೋ ಒಂದು ಪ್ರೀತಿಯನ್ನಿಟ್ಟು ದೇವರು ನಮ್ಮನ್ನು ಕಷ್ಟಗಳಿಂದ ಬಿಡಿಸಿ ನಮ್ಮನ್ನು ಕಾಪಾಡೋನಾಗಿದ್ದಾನೆ. ಮತ್ತು ಪಾಪ ಒಂದು ಸಂಬಂಧ ಇಲ್ಲದವನಾಗಿ ಆತನು ಎರಡನೇ ಸಾರಿ ಕಾಣಿಸಿಕೊಂಡನು. ನಮಗೆ ಗೊತ್ತಿದೆ, ಆತನು ಪುನರುತ್ಥಾನವಾದನು. ಆತನು ಪುನರುತ್ಥಾನವಾಗಿ ಆತನು ಪರಲೋಕಕ್ಕೆ ಏರಿ ಹೋದರೂ ಕೂಡ ಆತನು ನಮ್ಮ ಜೊತೆಯಲ್ಲಿರುವ ಆತನಾಗಿದ್ದಾನೆ. ಇಗೋ, ನಾನು ಈಗ ಯುಗಾಂತರಗಳಲ್ಲಿಯೂ ನಿಮ್ಮ ಸಂಗಡ ಇರುತ್ತೇನೆ ಅಂತ ದೇವರು Vaagdana ಮಾಡಿದ್ದಾನೆ. ನಮ್ಮ ಸಂಗಡ ಸದಾಕಾಲ ಇರುವ ಆತನಾಗಿದ್ದಾನೆ. ಆತನು ಒಂದು ಮನುಷ್ಯನಾಗಿ ಲೋಕಕ್ಕೆ ಬಂದಾಗ ಆತನು ಏನೆಲ್ಲ ಒಂದು ಕಾರ್ಯಗಳನ್ನು ಮಾಡಿದನು ಕ್ರಿಯಾ ರೂಪದಲ್ಲಿ, ಅದನ್ನೆಲ್ಲ ನಾವು ಓದಿ ಧ್ಯಾನ ಮಾಡುವಾಗ ಆತನ ಹಾಗೆ ನಾವು ಜೀವಿಸಬೇಕು ಮತ್ತು ಆತನಲ್ಲಿದ್ದ ಮನಸ್ಸು ನಮ್ಮಲ್ಲಿ ಇರಬೇಕು. ಆ ರೀತಿ ಇದೆ ಆದರೆ ಖಂಡಿತ ನಾವು ಆತನ ಜೊತೆಯಲ್ಲಿ ನಾವು ಇರಲಿಕ್ಕೆ ಸಾಧ್ಯ ಆಗ್ತದೆ ಪ್ರಿಯರೇ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ನಾವು ಇದು ವಾಕ್ಯನ ಅರ್ಥ ಮಾಡಿಕೊಳ್ಳೋಣ. ಮನುಷ್ಯಕುಮಾರನು ಸೇವೆ ಮಾಡಿಕೊ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಮತ್ತು ಅನೇಕರನ್ನು ಬಿಡಿಸಿಕೊ ಬಿಡಿಸಿಕೊಳ್ಳೋದಕ್ಕಾಗಿ ಯೇಸು ಸ್ವಾಮಿ ಬಂದರು ಮತ್ತು ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕಾಗಿ ಬಂದರು ಪ್ರಿಯರೇ. ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ನಮ್ಮನ್ನು ಬಿಡಿಸುವುದಕ್ಕೋಸ್ಕರ ಯೇಸು ಸ್ವಾಮಿ ಬಂದರು. ನಮ್ಮ ಮೇಲೆ ಯಾರು ತೋರಿಸದ ಒಂದು ಪ್ರೀತಿಯನ್ನು ತೋರಿಸಿದ್ರು. ಯಾಕಂದರೆ ಲೋಕವೆಲ್ಲ ಪಾಪದಲ್ಲಿ ಜೀವಿಸ್ತಾ ಇದೆ. ಪಾಪ ತುಂಬಿ ತುಳುಕುತ್ತಾ ಇರುವಾಗ ಅದರಿಂದ ಬಿಡಿಸೋದಕ್ಕಾಗಿ ಯೇಸು ಸ್ವಾಮಿ ಬಂದರು. ತನ್ನನ್ನೇ ಶಿಲುಬೆ ಮೇಲೆ ತನ್ನನ್ನು ಈಡ ಈಡು ಮಾಡಿಕೊಟ್ರು. ಸೊ ದೇವರಿಗೆ, ಅಂಥ ದೇವರಿಗೆ ನಾವು ಸ್ತೋತ್ರ ಹೇಳೋಣ. ನಾವು ವಾಕ್ಯಗಳನ್ನು ಯಾವಾಗಲೂ ಧ್ಯಾನ ಮಾಡಿಕೊಂಡು ಅದರ ಪ್ರಕಾರ ಯೇಸು ಸ್ವಾಮಿ ತೋರಿಸಿಕೊಟ್ಟ ಒಂದು ಮಾದರಿ ಜೀವಿತ ನಾವು ಜೀವಿಸುವಾಗ ಆತನು ಖಂಡಿತ ಸಂತೋಷ ಪಡುವನಾಗಿದ್ದಾನೆ ಪ್ರಿಯರೇ. ನನ್ನ ಮಕ್ಕಳು ಅಂತ ದೇವರು ಪರಲೋಕದಲ್ಲಿ ಸಂತೋಷ ಪಡುವನಾಗಿದ್ದಾನೆ. ನಾವು ದೇವರು ಇಷ್ಟಪಡುವ ರೀತಿಯಲ್ಲಿ ನಾವು ಜೀವಿಸುವಾಗ ಖಂಡಿತ ಎಲ್ಲಿಯೋ ನಮ್ಮನ್ನು ಅವಮಾನಕ್ಕೂ ಗುರಿಪಡಿಸದೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಆಶಾಭಂಗಪಡಿಸದೆ ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿ ಕಾಪಾಡೋವರಾಗಿದ್ದಾರೆ. ದೇವರಿಗೆ ಸ್ತೋತ್ರ ಹೇಳೋಣ. ಒಂದು ಚಿಕ್ಕ ಪ್ರಾರ್ಥನೆ ಮೂಲಕ ನಾವು ದೇವರಿಗೆ ವಂದನೆ ಹೇಳೋಣ. ಪರಿಶುದ್ಧನು ಪರಿಶುದ್ಧನಾಗಿರೋ ಯೇಸು ಸ್ವಾಮಿ, ನೀವು ಉನ್ನತರು ಕರ್ತನೆ, ಉನ್ನತಗಳಲ್ಲಿ ವಾಸ ಮಾಡುವ ದೇವಾದಿ ದೇವನು ಸ್ವಾಮಿ. ಆಕಾಶವು ನಿಮಗೆ ಸಿಂಹಾಸನ, ಅಪ ಭೂಮಿಯು ನಿಮಗೆ ಪಾದಪೀಠವಾಗಿದೆ ಸ್ವಾಮಿ. ನಿಮಗೆ ಸ್ತೋತ್ರ.
ದೇವರೇ, ನೀವು ಸ್ವಾಮಿ ಅಪ್ಪ ಸೇವೆ ಮಾಡಿಸಿಕೊಳ್ಳುವುದಕ್ಕಾಗಿ ಬಂದಿಲ್ಲಪ್ಪ, ಸೇವೆ ಮಾಡುವುದಕ್ಕಾಗಿ ಬಂದರೆ ಸ್ವಾಮಿ. ಅಪ್ಪ ನೀವು ತಗ್ಗಿಸಿಕೊಂಡ್ರಿ ಅಪ್ಪ ಸ್ವಾಮಿ, ನೀವು ದೀನತೆಯಿಂದ ನಡ್ಕೊಂಡ್ರಿ ರಾಜ ಸ್ವಾಮಿ. ಅಪ್ಪ ನಮ್ಮನ್ನು ಅಪ್ಪ ದೇವರೇ ಅಪ್ಪ ಈ ಒಂದು ಪಾಪದ ಲೋಕದಿಂದ, ನಾವು ಮಾಡುವ ಪ್ರತಿಯೊಂದು ಪಾಪದಿಂದ ಕರ್ತನೆ ನೀನು ಬಿಡಿಸುವುದಕ್ಕಾಗಿ ನೀನು ಸ್ವಾಮಿ ಪಾಪರಹಿತನಾದ ದೇವರು ಅಪ್ಪ ನಮ್ಮ ನಮಗಾಗಿ ನೀನು ಈಡುಕೊಡುವುದಕ್ಕಾಗಿ ಬಂದದಕ್ಕಾಗಿ ಸ್ತೋತ್ರ. ನಮ್ಮನ್ನು ಬಿಡಿಸುವುದಕ್ಕಾಗಿ ಬಂದದಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತೇನೆ ಸ್ವಾಮಿ. ಸ್ತೋತ್ರಪ್ಪ. ನೀನು ನಮ್ಮ ಮೇಲೆ ಇಟ್ಟಿರುವ ಆ ಮಹಾಪ್ರೀತಿಗಾಗಿ ನಿನಗೆ ವಂದನೆ ಹೇಳ್ತೇನೆ ಸ್ವಾಮಿ. ಈ ಸಮಯದಲ್ಲಿ ನೋಡುವವರನ್ನು ನೀನು ಆಶೀರ್ವದಿಸು ದೇವರೇ. ನಿನ್ನನ್ನು ಅರ್ಥ ಮಾಡಿಕೊಂಡು ಸ್ವಾಮಿ ಅಪ್ಪ ನಿನ್ನ ಮನಸ್ಸನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಯಾವಾಗಲೂ ನಿಮಗಾಗಿ ಜೀವಿಸುವಂತೆ ತ್ಯಾಗಪೂರ್ವಕವಾದ ಮನಸ್ಸನ್ನು ನಮ್ಮ ಒಬ್ಬೊಬ್ಬರಲ್ಲಿ ಕೊಟ್ಟು ನಮ್ಮನ್ನು ಆಶೀರ್ವದಿಸಬೇಕಾಗಿ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ವಾಕ್ಯದ ಪ್ರಕಾರ ಖಂಡಿತ ನಿಮ್ಮನ್ನು ನಡೆಸಲಿ ಅಂತ ನಾನು ಬೇಡುತ್ತೇನೆ.